ಎಲ್ಲರಿಗೂ ಜೈ ಭೀಮ್ ಆಕ್ಚುಲಿ ನಾನು ಮಾತಾಡೋಕೆ ಬಂದಿರೋನಲ್ಲ ನಿಮ್ಮೆಲ್ಲರ ಪ್ರೀತಿಯಿಂದ ಇಲ್ಲಿ ಒಂದು ಅಂಬೇಡ್ಕರ್ ಐಟ್ ಸನ್ಮಾನ ಮಾಡಿದ್ದಾರೆ ವೇದಿಕೆ ಮೇಲೆ ನನ್ನೆಲ್ಲ ಸ್ನೇಹಿತರು ಕೂತಿದ್ದಾರೆ ನಾವು ವಿದ್ಯಾರ್ಥಿ ಜೀವನದಲ್ಲಿ ಇದ್ದಾಗ ವಿದ್ಯಾರ್ಥಿ ಚಳವಳಿಗಳನ್ನ ಕಟ್ಟದಂತ ಹರ ಮಹೇಶ್ ಅನ್ಸೋಜ ಸೋಮಶೇಖರ್ ಅವರು ನಮ್ಮ ಬೆನ್ನಲ್ಲಿ ಬೇಕಿದ್ದಂತ ನಮ್ಮ ಟೀಚರು ಪ್ರೊಫೆಸರ್ ಭಗವಾನ್ ಅವರು ನಮ್ಮ ಕಾಲೇಜಲ್ಲಿ ನಮ್ಮ ಮೇಸ್ಟರ್ ಆಗಿದ್ದವರು ಸೊ ಅವರೆಲ್ಲ ಇದ್ದಾರೆ ಅವ್ರ ನಡುವೆ ನೀವೆಲ್ಲ ಮತ್ತು ಇಲ್ಲಿನ ಎಲ್ಲ ಬಂಧುಗಳು ಇದ್ದೀರಾ ನಾವು ವಿದ್ಯಾರ್ಥಿ ಚಳವಳಿ ಕಟ್ಟಿದಾಗ ನಿಮ್ಗೆ ಇಲ್ಲಿ ಸೊಫೆಸ್ಟಿಕೇಟೆಡ್ ಆಗಿರುವಂತಹ ಅಂಬೇಡ್ಕರ್ ಭವನ ಇದೆ ಇಲ್ಲಿ ಬಟ್ ನಾವು ವಿದ್ಯಾರ್ಥಿ ಚಳವಳಿ ಕಟ್ಟಿದಾಗ ಇಪ್ಪತ್ತೈದು ವರ್ಷದಿಂದ ಬೀದಿ ಬೀದಿಯಲ್ಲಿ ನಿಂತ್ಕೊಂಡು ದಿನ ಪೂರ್ತಿ ಹೊಟ್ಟೆ ಊಟನ ಇಲ್ಲದೆ ಇವತ್ತು ಬಿಳಿಯ ತಿನ್ಕೊಂಡು ಮಾಡ್ತಾ ಇದೀವಿ ನಾವು ದಟ್ ಇಸ್ ದ ಚೇಂಜ್ ಆಕ್ಚುಲಿ ಗಾಟ್ ಒಟ್ಟೆಗೆ ಅನ್ನ ಇಲ್ದೇನೆ ಇಡೀ ದಿನ ನಿಂತ್ಕೊಂಡು ಲಿಟ್ರಲ್ಲಿ ವಿ ಬಿಸಿಲಲ್ಲಿ ನಿಂತ್ಕೊಂಡು ಚಳವಳಿಗಳು ಕಟ್ಟಿದ್ವಿ ಆ ಚಳವಳಿಗಳು ಕಟ್ಟಿದ ಪ್ರತಿಫಲವಾಗಿ ಇವತ್ತು ನಾವೆಲ್ಲ ಕೂತ್ಕೊಳ್ಳಂಗಾಗಿದೆ ಸೊ ದಟ್ ಇಸ್ ದ ಪವರ್ ಆಫ್ ದ ಮೂಮೆಂಟ್ ಅದರ ಭಾಗವಾಗಿ ನನಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಕೊಟ್ಟಂತ ಅವಾರ್ಡ್ ಅನ್ನ ನಾನು ಖಂಡಿತ ಅತ್ಯಂತ ಪ್ರೀತಿಯಿಂದ ಇದು ದೊಡ್ಡ ರಾಷ್ಟ್ರ ಪ್ರಶಸ್ತಿ ಅಥವಾ ರಾಜ್ಯ ಪ್ರಶಸ್ತಿ ಅಂತಿದೆ ಅದಕ್ಕಿಂತ ದೊಡ್ಡದು ಅಂತ ಫೀಲ್ ಮಾಡ್ತೀವಿ ನಾವು ಯಾಕೆಂದ್ರೆ ನಮ್ಮ ಜನ ಕೊಡುವಂಥದ್ದು ಮತ್ತು ಯಾವುದೇ ಲಾಭಿ ಇಲ್ದೇನೆ ತಗೊಂಡಿರುವಂತ ಅವಾರ್ಡ್ ಅದು ನೋಡಿ ನಮ್ಮ ದೋಷವನ್ನ ನಾನು ವಿದ್ಯಾರ್ಥಿಗಳಿಗೆ ಇವತ್ತು ತುಂಬಾ ಅಂದ್ರೆ ಏನಂದ್ರೆ ಹೊಸದಾಗಿ ಬಂದಿರೋದ್ರಿಂದ ಹೆವಿ ಲೋಡೆಡ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ ನಿಮಗೆ ಎಷ್ಟೋ ವಾಲ್ಯೂಮ್ಸ್ ಗಳನ್ನ ಸಡನ್ ಇನ್ಫಾರ್ಮೇಶನ್ಸ್ ಹೆವಿ ಲೋಡೆಡ್ ಇನ್ಫಾರ್ಮೇಶನ್ ಕೊಡುವಾಗ ಕಷ್ಟ ಅನ್ಸುತ್ತೆ ಡೈಜೆಸ್ಟ್ ಮಾಡ್ಕೊಳ್ಳೋದು ನನ್ ತುಂಬಾ ಕಷ್ಟ ಆಗುತ್ತೆ ನನಗೆ ಗೊತ್ತಾಗುತ್ತೆ ಇವೇನೇನು ಹೇಳ್ತಾ ಇದ್ರಲ್ಲ ನಮಗೆ ಅಯೋಮಯ ಆಗ್ತಾ ಇದೆ ಏನು ಗೊತ್ತಾಗ್ತಾ ಇಲ್ಲ ಎಷ್ಟೊಂದೆಲ್ಲ ಇನ್ಫಾರ್ಮೇಶನ್ ಕೊಡ್ತಾರಲ್ಲಪ್ಪ ಅಂತ ನಿಮ್ಗೆ ಅನ್ಸುತ್ತೆ ಬಟ್ ಇದೇನ ಸತ್ಯ ನೀವು ಅರ್ಥ ಮಾಡ್ಕೋಬೇಕಾಗಿರುವಂತ ಸತ್ಯ ಇವತ್ತು ಟೆಕ್ನಾಲಜಿ ಕೈಲಿ ಇದ್ದೀರಾ ನೀವು ಭಾಷಣಗಳು ನಿಮ್ ತಲೆಗೆ ಹೋಗಲ್ಲ ಜೊತೆಗೆ ಪುಸ್ತಕಗಳು ಓದೋ ಸ್ಥಿತಿಲಿ ನೀವು ಯಾರೂ ಇಲ್ಲ ನನಗೆ ಗೊತ್ತು ನಾವು ಪುಸ್ತಕಗಳನ್ನ ಓದುದಲ್ದೇ ಅದನ್ನ ನಾವು ಅರ್ಥ ಮಾಡಿಕೊಂಡು ಅದನ್ನ ಸಣ್ಣ ಸಣ್ಣ ಪುಸ್ತಕಗಳಾಗಿ ರೀಪ್ರೊಡ್ಯೂಸ್ ಮಾಡಿದ್ವಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಾಲ್ಯೂಮ್ಗಳನ್ನ ಜಾಸ್ತಿ ಓದೋಕ್ಕಾಗಲಿ ಇಷ್ಟು ದೊಡ್ಡ ಬುಕ್ ನೋಡಿದ ತಕ್ಷಣ ಭಯ ನಮ್ಮ ಹುಡುಗರು ಅಂತ ಬೇಕಾದಷ್ಟು ಪುಸ್ತಕಗಳನ್ನ ವಿ ಹಾವ್ ರೀಪ್ರೊಡ್ಯೂಸ್ಡ್ ಇನ್ ಮೆನಿ ಫಾರ್ಮ್ಸ್ ನಮ್ಮ ಆರ ಮಹೇಶ್ ಅವರು ಹಾಡನ್ ಮುಖಾಂತರ ಮಾಡ್ತಿದ್ರೆ ಅನ್ಸೋಜ ಸೋಮಶೇಖರ್ ಅವರು ಹಾಡಿನ ಮುಖಾಂತರ ಎಲ್ಲವೂ ಅಂಬೇಡ್ಕರ್ ಅವ್ರು ಬರೆದಿರ್ತಕ್ಕಂಥ ಸತ್ಯ ಘಟನೆಗಳೇ ಇದರಲ್ಲಿ ಗೋಳಿನ ಕಥೆಗಳಿಲ್ಲ ಅಥವಾ ಸುಳ್ಳು ಕಥೆಗಳು ಕಲ್ಪನೆಗಳಿಲ್ಲ ದೇವ್ರಗಳ ಕಥೆಗಳೆಲ್ಲ ಮಾಡ್ತಾರಲ್ಲ ಆ ತರದ್ ಕವಿತೆಗಳೆಲ್ಲ ನಮ್ದು ಬಾಬಾ ಸಾಹೇಬ್ರ ಮಾತುಗಳನ್ನ ಯಥಾವತ್ತಾಗಿ ಹಾಡು ಮಾಡಿದಂಥ ಕೀರ್ತಿ ಅನುಸರಿಸಕ್ಕೆ ಸೇರಿದ್ರೆ ಅದನ್ನ ಯಥಾವತ್ತಾಗಿ ನಾವು ಪುಸ್ತಕಗಳಲ್ಲಿ ಬರೆದು ಸಣ್ಣ ಸಣ್ಣ ಪತ್ರಿಕೆಗಳ ಮುಖಾಂತರ ಬರೆದು ಒಂದು ನಾಡಿನಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡೋದಕ್ಕೆ ಖಂಡಿತವಾಗಲೂ ಕಾರಣವಾಗಿರುವಂತ ಹೆಮ್ಮೆ ನಮಗಿದೆ ಈಗ ಮುಂದಿನ ಜನರೇಷನ್ ಅದನ್ನ ಕ್ಯಾರಿ ಮಾಡಬೇಕು ಭಾರತದ ಇತಿಹಾಸವನ್ನು ನಾವು ನಮ್ಮ ದೃಷ್ಟಿಯಲ್ಲಿ ನೋಡಿದ್ರೆ ಎರಡೇ ತರದಲ್ಲಿ ನೋಡ್ಬೇಕು ನೀವು ಒಂದು ಪ್ರಿ ಅಂಬೇಡ್ಕರ್ ಇಟ್ ಎರ ಪೋಸ್ಟ್ ಅಂಬೇಡ್ಕರ್ ಐಟ್ ಎರ ಪ್ರಿ ಅಂಬೇಡ್ಕರ್ ಎರ ಅಂದ್ರೆ ನಮ್ಗೆ ಏನು ಗೊತ್ತಿಲ್ಲದಿರ ಕಾಲ ಅದು ಅವಾಗ ನಮಗೆ ವಿ ಹ್ಯಾವ್ ನೋ ವಾಯ್ಸ್ ವಿ ಹ್ಯಾವ್ ನೋ ಫ್ರೀಡಮ್ ವಿ ಹ್ಯಾವ್ ನೋ ಫ್ರೀಡಮ್ ಆಫ್ ಸ್ಪೀಚ್ ಯಾವ ರೀತಿ ಹ್ಯೂಮನ್ ರೈಟ್ಸ್ ಇಲ್ದೇ ಇರುವಂತ ಒಂದು ಕಗ್ಗತ್ತಲೆ ಯುಗ ಯಾವುದು ಪ್ರೀ ಅಂಬೇಡ್ಕರ್ ಲೈಫ್ ಇದೆಲ್ಲ ಅದು ಪೋಸ್ಟ್ ಅಂಬೇಡ್ಕರ್ ಲೈಫಲ್ಲೇ ನಮ್ಗೆಲ್ಲ ಸಿಕ್ಕ ಬುದ್ಧ ಸರ್ ಬುದ್ಧನೂ ನಮಗೆ ಪೋಸ್ಟ್ ಅಂಬೇಡ್ಕರ್ ಯಾರದಲ್ಲೇ ಸಿಕ್ಕಿದ್ದು ಹಾಗಾಗಿ ಅಂಬೇಡ್ಕರ್ ಬಂದ ಮೇಲೆ ಮಾತು ಬಂತು ಅದಕ್ಕೆ ಮೂಕ ನಾಯಕ ಅಂತ ಅವ್ರಿಗೆ ಅವರೇ ಸೃಷ್ಟಿ ಮಾಡ್ತಾರೆ ಬಾಬಾ ಸಾಹೇಬ್ರು ಬಾಬಾ ಸಾಹೇಬರು ತಂದ ಹೆಸರು ಮೂಕ ನಾಯಕ ಈಸ್ ದ ಲೀಡರ್ ಫಾರ್ ದ ಡಮ್ ಅಂತ ಸೊ ನಾವೆಲ್ಲ ಒಂದು ಕಾ ಎಷ್ಟೋ ಸಾವಿರಾರು ವರ್ಷಗಳ ಕಾಲ ಮೂಕರಾಗಿದ್ದವರಿಗೆ ನಾಯಕರಾಗಿ ಬಂದಂತ ಬಾಬಾ ಸಾಹೇಬ್ರು ಆ ನಂತರವೇ ಭಾರತಕ್ಕೆ ಒಂದು ಇತಿಹಾಸ ಕೊಟ್ಟರು ಭಾರತೀಯರಿಗೆ ಶಿಕ್ಷಣ ಕೊಟ್ಟರು ಭಾರತೀಯ ಜನರಿಗೆ ಹಕ್ಕುಗಳನ್ನ ಕೊಟ್ಟರು ಮಾನವ ಹಕ್ಕುಗಳನ್ನ ಕೊಟ್ಟರು ಮಾತಾಡೋ ಹಕ್ಕು ಕೊಟ್ಟರು ಎಲ್ಲ ತರಹದ ಹಕ್ಕುಗಳನ್ನ ಕೊಟ್ಟಿದ್ದಾರೆ ಬಿಕಾಸ್ ಆಫ್ ಹಿಮ್ ಬಿಕಾಸ್ ಆಫ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಾವಿವೆಲ್ಲರೂ ಮಾತಾಡ್ತಾ ಇದ್ದೀವಿ ನೋಡ್ತಾ ಇದ್ದೀವಿ ಅನ್ನ ತಿಂತ ಇದ್ದೀವಿ ಶಿಕ್ಷಣ ಕಲಿತಾ ಇದೀವಿ ಏನೆಲ್ಲ ಮಾಡ್ತಾ ಇದ್ದೀವೋ ನಾವು ಅಂದ್ರೆ ಇಡೀ ಭಾರತೀಯರು ನಾನು ಹೇಳೋದು ಇಡೀ ಭಾರತೀಯರು ನಾವು ಅಂದ್ರೆ ದಲಿತರು ಎಸ್ ಸಿ ಎಷ್ಟೇ ಅಂತ ಹೇಳ್ತಿಲ್ಲ ನಾನು ಎಲ್ಲ ಭಾರತೀಯರಿಗೆ ಓಟಿನ ಹಕ್ಕು ನೋಟಿನ ಹಕ್ಕು ಕೋಟಿನ ಹಕ್ಕು ಊಟದ ಹಕ್ಕು ಎಲ್ಲಕ್ಕನ್ನ ಅಂಬೇಡ್ಕರ್ ಅವರೇ ತಂದುಕೊಟ್ಟದು ಹೊರತು ಬೇರೆ ಯಾವ ದೇವರು ಅಲ್ಲ ಹಾಗಾಗಿ ನೀವು ಯಾವತ್ತಾದ್ರೂ ಏನಾದರೂ ಕಲಿಬೇಕು ಅಂದ್ರೆ ಮೊದಲು ಅಂಬೇಡ್ಕರ್ ಅವ್ರನ್ನ ನೋಡಿ ಫಸ್ಟ್ ಧ್ಯಾನಸಿ ಅವ್ರನ್ನ ಅಂಬೇಡ್ಕರ್ ಅವ್ರು ನೋಡಿ ನಮ್ಮ ಐಕಾನ್ಗಳು ಯಾರ್ಯಾರು ಆಗ್ಬೇಕಾಗಿಲ್ಲ ಅಂಬೇಡ್ಕರ್ ಅವ್ರ ಒಬ್ಬರೇನೆ ನಮ್ಗೆ ಎಲ್ಲ ರೂಪದ ಐಕಾನ್ ಹಾಗಾಗಿ ನೀವು ಯಾವುದೋ ಚಿತ್ರ ನಟರನ್ನ ಅನ್ಯಾರನ್ನೋ ಪೂಜಿಸ್ತಾ ಭಜಿಸ್ತಾ ಕ್ರಿಕೆಟರ್ಸ್ ಗಳನ್ನೋ ಎಲ್ಲರನ್ನ ಮೀರಿಸಿದಂತ ಬಹುದೊಡ್ಡ ಐಕಾನ್ ಅಂದ್ರೆ ದಟ್ ಈಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಮ ಪ್ರತಿದಿನದ ಉಸಿರಾಗ್ಬೇಕು ಅದು ಅಂಬೇಡ್ಕರ್ ಅವ್ರ ಲಿಟ್ರೇಚರ್ನ ಓದಕ್ಕಾಗಲ್ಲ ನಿಮ್ಗೇನೋ ಕಾರಣಕ್ಕೋಸ್ಕರ ನಾವೇನ್ ಮಾಡಿದಿವಿ ನಾನು ನಂದು ದಯವಿಟ್ಟು ಎಲ್ಲ ಮೊಬೈಲ್ ಇದೆ ನಿಮ್ಮ ಹತ್ರ ಚಮರಂ ಚಾನಲ್ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆ ನಿಮ್ಮ ಮೊಬೈಲ್ಗಳಲ್ಲಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಮರಂ ಚಾನಲ್ ಅಂತ ಅದರಲ್ಲಿ ಅಂಬೇಡ್ಕರ್ ಅವ್ರ ವಿಚಾರಧಾರೆಗಳನ್ನ ಹತ್ತೇ ನಿಮಿಷ ಹತ್ತೆ ನಿಮಿಷ ನಾನು ಹೇಳ್ತಾ ಹೋಗ್ತೀನಿ ಅದಕ್ಕೋಸ್ಕರನೇ ನೀವು ಸುಮ್ಮನೆ ಏನಾದ್ರು ಕೆಲಸ ಮಾಡ್ತಾ ಮಾತಾ ಡೈಲಿ ಒಂದು ಹತ್ತು ನಿಮಿಷ ಕೇಳಿದ್ರೆ ಸಾಕು ನಿಮ್ಗೆ ಅನೇಕ ವಿಚಾರಧಾರೆಗಳನ್ನ ಹೇಳ್ತಾ ಹೋಗ್ತೀನಿ ನಾನು ಹಾಗಾಗಿ ಅಂಬೇಡ್ಕರ್ ಅವರು ಹೊರತುಪಡಿಸಿ ಬೇರೆ ಎಲ್ಲೂ ನಿಮ್ಮ ವಿಮೋಚನೆಯನ್ನ ಹುಡುಕಬೇಡಿ ಯಾವ್ದಾದೋ ಮೆಸೇಜ್ ಇದು ಯಾಕೆ ಈ ಚಳುವಳಿಗಳು ಅಂಬೇಡ್ಕರ್ ಮೂಮೆಂಟ್ಸ್ ಇರ್ಬೋದು ಅಥವಾ ನಮ್ಮ ವಿದ್ಯಾರ್ಥಿ ಚಳವಳಿಗಳು ಇರ್ಬೋದು ಯಾಕೆ ಇಷ್ಟೊಂದು ಆಸ್ತೆಯಿಂದ ಮಾಡ್ತಾ ಇದ್ದೀವಿ ನಾವೆಲ್ಲ ಅಂತಂದ್ರೆ ಅಂಬೇಡ್ಕರ್ ಅವ್ರ ವಿಚಾರಧಾರೆಗಳನ್ನ ಈಗ ಬೇರೆ ಶುರು ಮಾಡಿದ್ದಾರೆ ಯಾರು ನಮ್ಮ ವಿರೋಧಿಗಳಿದ್ರು ಮತ್ತು ಯಾರು ನಮಗೆಲ್ಲ ಸಂಕೋಲೆಗಳನ್ನ ಹಾಕಿಟ್ಟಿದ್ರು ಯಾರು ಈ ದೇಶದಲ್ಲಿ ಜಾತಿ ವ್ಯವಸ್ಥೆಯನ್ನ ವರ್ಣ ವ್ಯವಸ್ಥೆಯನ್ನ ಭೇದವನ್ನ ಸ್ತ್ರೀ ಭೇದವನ್ನ ಎಲ್ಲವನ್ನ ಭೇದಗಳನ್ನ ತಂದಿಟ್ಟು ಈ ದೇಶದಲ್ಲಿ ಇಡೀ ಬಹುಜನ ಸಮಾಜವನ್ನ ಒಂದು ಕತ್ತರಿಯಲ್ಲೇ ಇಟ್ಟಿದ್ರು ಅವರು ಈಗ ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರೇಟ್ ಮಾಡ್ಕತಾ ಇದಾರೆ ಮತ್ತು ಮಾತಾಡ್ತಾ ಇದಾರೆ ಇದು ಅಪಾಯ ಅನ್ಸಂಶಕರ್ ಹೇಳಿದ್ರಲ್ಲ ಯಾರು ನಾವು ಮಾತಾಡೋದು ನಿಲ್ಸಿಬಿಟ್ರೆ ಬೇರೆಯವ್ರು ಮಾತಾಡ್ತಾರೆ ಅಂತ ಇವತ್ತಿರೋ ಚಾಲೆಂಜ್ ಏನು ಅಂದ್ರೆ ಇವತ್ತಿನ ಟೆಕ್ನಾಲಜಿ ಯುಗದಲ್ಲಿ ನಿಮಗೆ ಮೆಸೇಜಸ್ ಲೋಡ್ಸ್ ಆಫ್ ಮೆಸೇಜಸ್ ಬರುತ್ತೆ ನಿಮ್ ಫೇಸ್ಬುಕ್ ಫೇಸ್ಬುಕ್ಗಳಿಗೆ ಇನ್ಸ್ಟಾದಲ್ಲಿ ದೋಸ್ ಲೋಡ್ಸ್ ಆಫ್ ಮೆಸೇಜಸ್ ಸೆಂಟ್ ಬೈ ದೋಸ್ ಪೀಪಲ್ ಹೂ ಆರ್ ಆಕ್ಚುಲಿ ಹೇಟಸ್ ಹೂ ಆರ್ ಆಕ್ಚುಲಿ ಹೇಟಿಂಗ್ ಡಾಕ್ಟರ್ ಅಂಬೇಡ್ಕರ್ ಯಾರ್ಯಾರು ವಿರೋಧಿಸ್ತಿದ್ರು ಅವರೆಲ್ಲರೂ ಇವತ್ತು ಅಂಬೇಡ್ಕರ್ ಅಪ್ ಅಪ್ಲೇಟ್ ಮಾಡಿಕೊಂಡು ಅವರ ದೃಷ್ಟಿಕೋನ ಅಂಬೇಡ್ಕರ್ ನಮ್ಮ ಹತ್ರ ಕಳಿಸ್ತಾ ಇದ್ದಾರೆ ನಮಗೆ ಅಂಬೇಡ್ಕರ್ ಒಂದು ಫೋಟೋ ಕೆಳಗಡೆ ಒಂದು ಕೊಟೇಶನ್ ಇದ್ಬಿಟ್ಟು ಸಾಕು ವಿಲ್ ಲವ್ ದಟ್ ಅದೇ ಡೇಂಜರ್ ಅದೇ ಡೇಂಜರ್ ಈ ಅಪಾಯವನ್ನು ನಾವು ಅರ್ಥ ಮಾಡ್ಕೋಬೇಕು ನಾವು ಫಸ್ಟ್ ಇನ್ಫಾರ್ಮೇಶನ್ ಬಂದ್ರೆ ಟೆಕ್ನಾಲಜಿ ಮುಖಾಂತರ ವಿ ಹಾವ್ ಟು ರೀಚೆಕ್ ದ ಥಿಂಗ್ಸ್ ವೆದರ್ ಇಟ್ ಈಸ್ ಎ ಫ್ಯಾಕ್ಟ್ ಆರ್ ಎ ಫಾಲ್ಸ್ ನ್ಯೂಸ್ ಫಾಲ್ಸ್ ನ್ಯೂಸ್ ಅಂತ ಗೊತ್ತಿಲ್ದೇನೆ ನಾವು ಒಂದ್ ಸಾವಿರ ಜನಕ್ಕೆ ಕಳಿಸ್ತೀವಿ ಇದು ಇನ್ನ ಅಪಾಯ ಏನೋ ಅವನ ತಲೆಯಲ್ಲಿರುವಂತ ಉಳವನ್ನು ಏನೋ ಒಂದು ಗೊಬ್ಬರ ಇರುತ್ತೆ ಅವನ ತಲೆಯಲ್ಲಿ ಅದನ್ನ ಹಾಕಿ ಅಂಬೇಡ್ಕರ್ ಫೋಟೋ ಕೆಳಗಡೆ ಅಂಬೇಡ್ಕರ್ ಅಂತ ಬರಿತೇನೆ ಇಲ್ಲ ಬುದ್ಧ ಅಂತ ಬರೀತಾನೆ ದೇ ನೋ ದಟ್ ದಟ್ ಇಸ್ ದ ಸೆಂಟಿಮೆಂಟ್ ಯಾವುದೋ ಅಂಬೇಡ್ಕರ್ ಬುದ್ಧನ ಸೆಂಟಿಮೆಂಟ್ ಇದೆ ಅವರಿಗೆ ಅಂತ ಹಂಗಾಗಿ ಅವ್ರು ಹೇಳ್ಬೇಕಾಗಿರೋ ವಿಚಾರಗಳನ್ನ ಹೇಳಿ ಕೆಳಗಡೆ ಡಾಕ್ಟರ್ ಅಂಬೇಡ್ಕರ್ ಅಂತ ಹಾಕಿರ್ತಾರೆ ಕಥೆಗಳನ್ನ ಸೃಷ್ಟಿ ಮಾಡ್ತಾರೆ ದೇ ಆರ್ ಎಕ್ಸ್ಪರ್ಟ್ ಇನ್ ಸ್ಟೋರಿ ಟೆಲ್ಲಿಂಗ್ ದೋಸ್ ಪೀಪಲ್ ಮನುವಾದಿಗಳಿದಾರಲ್ಲ ಸ್ಟೋರಿ ಹೇಳೋದ್ರಲ್ಲಿ ನಿಮ್ಮನ್ನ ತಲೆ ಒಳಗಡೆ ಮುಗ್ಗೋದ್ರಲಿ ನಿಮ್ಮನ್ನ ಬೇಗ ಅಟ್ರಾಕ್ಟ್ ಮಾಡೋದ್ರಲ್ಲಿ ದೇ ಆರ್ ವೆರಿ ಎಕ್ಸ್ಪರ್ಟ್ ಹಂಗಾಗಿ ನನ್ನ ಸಜೆಷನ್ಸ್ ಟು ದಿ ಸ್ಟೂಡೆಂಟ್ ಕಮ್ಯುನಿಟಿ ನಮ್ಮ ಸಹೋದರ ಸಹೋದರಿಯರಿಗೆ ಎಲ್ಲ ಮೆಸೇಜ್ಗಳನ್ನ ನೀವು ಪರಿಶೀಲನೆ ಮಾಡಿದಿನಿ ಬುದ್ಧನ ಮಾರ್ಗ ಏನಿದೆ ಅದು ಯಾವುದೇ ಮಾತು ಕೇಳಿದ್ರೆ ನಿಮ್ಮ ಅಪ್ಪನ ಬಾಯಿಂದ ಬರಲಿ ನಿಮ್ಮ ಅಮ್ಮನ ಬಾಯಿಂದ ಬರಲಿ ನಿಮ್ಮ ಮೇಷ್ಟ್ರ ಬಾಯಿಂದನೇ ಬರಲಿ ನೇರ ಅವ್ರೊಂದು ಮಾತು ಹೇಳಿದ ತಕ್ಷಣ ಇದು ಸತ್ಯವೋ ಸುಳ್ಳ ಅಂತ ನೀವು ಪರಿಶೀಲನೆ ಮಾಡ್ದೇನೆ ಯಾವುದನ್ನು ಒಪ್ಕೋಬೇಡಿ ಅಂದ್ಬಿಟ್ರು ಬುದ್ಧ ಹಾಗೆ ನಾವು ಸತ್ಯವೋ ಸುಳ್ಳ ಅಂತ ಪರಿಶೀಲನೆ ಮಾಡಿ ಮಾತ್ರವೇ ಇನ್ನೊಂದನ್ನ ಪುಷ್ ಮಾಡ್ಬೇಕು ಹೊರತು ಯಾವುದೇ ಕಾರಣಕ್ಕೂ ಇನ್ನೊಂದು ಮೆಸೇಜ್ಗಳನ್ನ ನೀವು ಪುಷ್ ಮಾಡಬೇಡಿ ಬೇರೆ ರೂಪದಲ್ಲಿ ಅಂಬೇಡ್ಕರ್ ಅವ್ರನ್ನ ಕೊಟ್ಬಿಡ್ತಾರೆ ಅವರು ಮತ್ತು ತುಂಬಾ ಅಪಾಯವೇ ಅಂಬೇಡ್ಕರ್ ಅವ್ರನ್ನ ಅವ್ರು ಇಟ್ಕೊಂಡ್ರದ್ ಈಗ ಅವ್ರು ಇಟ್ಕೊಂಡು ಅವರು ಅಂಬೇಡ್ಕರ್ ಹಿಂಗ ಹೇಳಿದ್ರು ಹಂಗ್ ಹೇಳಿದ್ರು ಅಂತ ಮಾತಾಡ್ತಾರೆ ಈಗ ಅದನ್ನ ಈಗ ಒಡೆದಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮತ್ತೆ ಮತ್ತೆ ಹೆಚ್ಚೆಚ್ಚು ಮಾತಾಡಬೇಕಾಗಿದೆ ಈಗ ವೆರಿ ಸಿಂಪಲ್ ವೇ ಆಫ್ ಟೆಸ್ಟಿಂಗ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಸ್ ವರ್ಡ್ಸ್ ಅಂದ್ರೆ ಅವ್ರದ್ದೆಲ್ಲ ವಾಲ್ಯೂಮ್ಸ್ ಗಳನ್ನು ವೆಬ್ಸೈಟ್ ಅಲ್ಲಿ ಸಿಗುತ್ತೆ ಅದನ್ನ ಎಸ್ಪೆಷಲಿ ಇಂಗ್ಲೀಷ್ ವಾಲ್ಯೂಮ್ಸ್ ನಾವು ಓದಿ ಕನ್ನಡ ವಾಲ್ಯೂಮ್ಸ್ ಓದಿದ್ರೆ ಕನ್ನಡಿಗರ್ಗೂ ಅರ್ಥ ಆಗಲ್ಲ ಕನ್ನಡ ಮೇಸ್ಟರ್ಗಳಿಗೂ ಅರ್ಥ ಆಗಲ್ಲ ನಾನ್ ನೋಡಿದೀನಿ ನಾವು ಭಗವನ್ ಅವ್ರ ಜೊತೆಗೆ ತುಂಬಾ ಸರಿ ಚರ್ಚೆ ಮಾಡಿದೀನಿ ಒಂದೆರಡು ಮೂರು ವಾಲ್ಯೂಮ್ಗಳನ್ನ ಟ್ರಾನ್ಸ್ಲೇಷನ್ ಕಮಿಟಿನಲ್ಲಿ ಭಗವಾನ್ ಅವರು ಇದ್ರು ಅದಕ್ಕೋಸ್ಕರ ಏನ್ ಸಾರ್ ಇಂತಿಂತ ತಪ್ಪು ಬರೆದಿರಲಿಲ್ಲ ಅಂತ ಹೇಳಿದೀವಿ ಅವ್ರಿರ್ಲಿಲ್ಲ ಕಮಿಟಿನಲ್ಲಿ ಯಾರೋ ಬರೆದು ಬಿಡ್ತಾರೆ ಅವ್ರ ಹೆಸರು ಹಾಕ್ಬಿಟ್ಟಿರ್ತಾರೆ ಸುಮ್ಮನೆ ಕಮ್ಯೂಟಿಲಿರ್ತಾರೆ ಟಿ ಎ ಟಿ ಕೊಟ್ಬಿಟ್ಟು ಹೆಸರು ಹಾಕ್ಬಿಟ್ಟಿರ್ತಾರೆ ಕೆಟ್ಟ ಲ್ಯಾಂಗ್ವೇಜು ನಾನು ಹೇಳ್ತೀನಿ ಒಬ್ಬ ಕನ್ನಡಿಗನಾಗಿ ಹೇಳ್ತಾ ಇದ್ದೀನಿ ನಾನು ಕನ್ನಡದ ಲ್ಯಾಂಗ್ವೇಜು ಕನ್ನಡಿಗರಿಗೆ ಅರ್ಥವಾಗಿದು ಕೆಟ್ಟ ಲ್ಯಾಂಗ್ವೇಜ್ ಅಲ್ಲಿ ಕುವೆಂಪು ಭಾಷಾ ಪ್ರಾಧಿಕಾರ ಮುಖಾಂತರ ಬಂದಿರೋ ಎಲ್ಲ ಎಲ್ಲ ಪುಸ್ತಕಗಳು ಒಂದು ಅರ್ಥ ಮಾಡ್ಕೊಳಕ್ಕಾಗಲ್ಲ ಯಾರಿಗೂ ಅರ್ಥ ಆಗಲ್ಲ ಹಂಗಾಗಿ ಫಾರ್ ಇಂಗ್ಲೀಷ್ ಇಂಗ್ಲೀಷ್ ಕಲಿಯ್ರಿ ಇಂಗ್ಲೀಷ್ ಓದಿ ಇಂಗ್ಲೀಷ್ಲಿ ಅರ್ಥ ಮಾಡ್ಕೊಳ್ಳಿ ಎಲ್ಲ ವಾಲ್ಯೂಮ್ಸ್ ಆಲ್ ಆಲ್ಯೂಮ್ ವಾಲ್ಯೂಮ್ಸ್ ಆರ್ ಅವೈಲೇಬಲ್ ಇನ್ ದಿ ನೆಟ್ ನಿಮ್ಗೆಲ್ಲ ಒಲಿಸಿ ಸಿಗ್ತವೆ ಸೊ ಇಂಥ ಮಾತು ಅಂತ ಅಂಬೇಡ್ಕರ್ ಕೊಟ್ಟರೆ ನಿಮ್ಗೆ ಸಿಗುತ್ತೆ ಅದು ಈಗ ನೀವೆಲ್ಲ ಟೆಕ್ನಾಲಜಿ ಇರೋದಲ್ಲಿದ್ದೀರಾ ಸೊ ಟೆಕ್ನಾಲಜಿ ಕಾಲದಲ್ಲಿ ಟೆಸ್ಟ್ ಮಾಡೋದು ತುಂಬಾ ಈಸಿ ಆದರೆ ನಮಗೆ ಪೇಷನ್ಸ್ ಇಲ್ ಇರೋದ್ರಿಂದಾಗಿ ನೋಡಿದ ತಕ್ಷಣ ಅಂಬೇಡ್ಕರ್ ಅವ್ರ ಮುಖ ನೋಡಿದ ತಕ್ಷಣ ಸೆಂಟಿಮೆಂಟಲ್ ಆಗಿ ಮಾಡ್ತೀವಿ ಇನ್ನೊಬ್ರು ಕಳಿಸ್ಬಿಡ್ತೀವಿ ಅದನ್ನ ಸಾವಿರಾರು ಜನಕ್ಕೆ ಕಳಿಸ್ಬಿಡ್ತೀವಿ ಸೊ ಬಹಳ ಅಪಾಯ ಇದೆ ಹಾಗಾಗಿ ನಾವು ಹೆಚ್ಚೆಚ್ಚು ಜಾಗೃತರಾದಷ್ಟು ನೀವು ಇಲ್ಲೇ ಇನ್ನು ಇಂತಲೇ ಇರ್ಬೋದು ಕೂತಲ್ಲೇ ಇರ್ಬೋದು ಮನೆಗಳಲ್ಲೇ ಇರ್ಬೋದು ಅಂಬೇಡ್ಕರ್ ಅವ್ರನ್ನ ಪ್ರತಿದಿನ ಮಕ್ಕಳಿಗೆ ಕಲಿಸಿ ಯಾಕಂದ್ರೆ ಅಂಬೇಡ್ಕರ್ ಅವ್ರನ್ನ ಕಲಿಸೋದ್ರ ಮುಖಾಂತರ ನೀವು ಅತ್ಯಂತ ದೊಡ್ಡ ಧೀಮಂತವಾದಂತ ವ್ಯಕ್ತಿತ್ವವನ್ನು ರೂಪಿಸ್ಬೋದು ಧೀಮಂತ ವ್ಯಕ್ತಿತ್ವ ಯಾರ್ಯಾರು ಟೆರರಿಸ್ಟ್ಗಳನ್ನೆಲ್ಲ ಫೋಟೋ ಇಟ್ಕೊಂಡು ಪೂಜಿಸ್ತಾರೆ ಗಳನ್ನ ದೇಶ ವಿಧ್ವಂಸಕ ಕೃತ್ಯಗಳ ಮಾಡೋರನ್ನ ಫೋಟೋ ಇಟ್ಕೊಂಡು ಪೂಜಿಸೋ ಕಾಲದಲ್ಲಿ ಇಡೀ ವಿಶ್ವಕ್ಕೆ ಮಾದರಿಯಾದಂತಹ ದ ಸಿಂಗಲ್ ಆಫ್ ನಾಲೆಡ್ಜ್ ದ ಸಿಂಗಲ್ ಆಫ್ ನಾಲೆಡ್ಜ್ ಯಾರು ಹೇಳಿದ್ದು ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ಸ್ ಯಾರು యునైటెడ్ నేషన్స్ ఆర్గనైజేషన్స్ అనేది ఆర్గనైజేషన్ యుఎన్సంస్థెంట్ కరీతీవల్ ఆ సంస్థ అనౌన్స్ మే డాక్టర్ బిఆర్ అంబేద్కర్ ఇస్ ది సింబల్ ఆఫ్ నాలెడ్జ్ అదకోస్ బర్త్డే అన్న నూర్ ఇప్ప బర్త్డే అన్నది ಜ್ಞಾನ ದಿನ ವಿಶ್ವ ಜ್ಞಾನ ದಿನ ಅಂತ ಅನೌನ್ಸ್ ಮಾಡಿದ್ರು ಅಂದ್ರೆ ವಿಶ್ವಕ್ಕೆ ಜ್ಞಾನವನ್ನು ಕೊಟ್ಟಂತ ಇಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇರುವಾಗ ನಾವು ವಿಮೋಚಕನಾಗಿರುವಾಗ ನಮ್ಮ ಪದೇ ಪದೇ ನಮ್ಮ ತಟ್ಟುವಾಗ ನಮ್ಮ ಸ್ಮೃತಿಯಲ್ಲಿ ನಿಂತ್ಕೊಂಡು ನೀವು ಹೋಗುವ ಮಗನೇ ಮುಂದಕ್ಕೆ ಅಂತ ಹೇಳುವಾಗ ಅಂತ ವ್ಯಕ್ತಿಯನ್ನು ಇಟ್ಕೊಂಡು ನಾವು ಬೇರೆ ಇನ್ಸ್ಪಿರೇಷನ್ ಇನ್ನೇನ್ ಬೇಕಾಗಿದೆ ಅಂಬೇಡ್ಕರ್ ಅವರ ಮಕ್ಕಳಾಗಿ ಅಂಬೇಡ್ಕರ್ ಅವರ ಬೊಮ್ಮಕ್ಕಳಾಗಿ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ ಅಂಬೇಡ್ಕರ್ ಅವರ ಹೆಸರು ಹೇಳುವವರಾಗಿ ನಾವು ರಕ್ತಗತ ಮಾಡ್ಕೊಳ್ಬೇಕು ನಾಲೆಡ್ಜ್ ನಾಲೆಡ್ಜು ನಮ್ದು ದಿ ನಾಲೆಡ್ಜ್ ಇಸ್ ಫಾರ್ ಅವರ್ ನಾಲೆಡ್ಜ್ ಈಸ್ ಅವರ್ಸ್ ಹಾಗಾಗಿ ಒಂದು ಚಾಲೆಂಜ್ ಮಾಡಿ ಎಲ್ಲವೂ ಕಲಿಯಕ್ಕೆ ಸಾಧ್ಯ ಪ್ರತಿಯೊಂದು ಈಸಿ ನನ್ನ ಪ್ರಕಾರ ಓದೋದು ಯಾವುದೇ ಸಬ್ಜೆಕ್ಟ್ ತಗೊಳ್ರಿ ನೀವು ಒಂದು ಬದ್ಧತೆ ಇದ್ರೆ ನಾವು ಮಾಡಲೇಬೇಕು ಅನ್ನುವಂಥ ಛಲ ಇದ್ರೆ ಕಡಾಖಂಡಿತವಾಗಿ ನೀವು ಎಲ್ಲ ಸಬ್ಜೆಕ್ಟು ಎಲ್ಲ ನಾಲೆಡ್ಜ್ಗಳು ಅರ್ದು ಕುಡ್ಕೋಬೋದು ಅರ್ದು ಕುಡ್ಕೋಬೋದು ಅಂತಾರಲ್ಲ ಹಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಸ್ಟ್ರಿ ಜಿಯಾಗ್ರಫಿ ಕೆಮಿಸ್ಟ್ರಿ ಎಲ್ಲವನ್ನು ಓದಿದ್ರು ಅಗ್ರಿಕಲ್ಚರ್ ಓದಿದ್ರು ಅವರು ಮ್ಯಾನೇಜ್ಮೆಂಟ್ ಓದಿದ್ರು ಆಂಥ್ರೋಪಾಲಜಿ ಓದಿದ್ರು ಶಿಕ್ಷಣ ಓದಿದ್ರು ನ್ಯಾಯಶಾಸ್ತ್ರ ಓದಿದ್ರು ಅಂಡ್ ಈಸ್ ಎ ಮಾಸ್ಟರ್ ಆಫ್ ಆಲ್ ಸುಮ್ಮನೆ ಓದೋದಲ್ಲ ಟಚ್ ಅಂಡ್ ಶೋ ಅಲ್ ಅವ್ರದ್ದು ಬಾಬಾ ಸಾಹೇಬ್ ಈಸ್ ಮಾಸ್ಟರ್ ಆಫ್ ಆಲ್ ಹಂಗಾಗಿ ಅವರ ಅಂಡ್ರಲ್ಲಿ ಅವರ ಬದುಕಿನಲ್ಲಿ ಅವರ ಜ್ಞಾನದಲ್ಲಿ ಹೋಗುವ ನಾವೆಲ್ಲರೂ ಓದೋದಕ್ಕಾಗ್ಲಿ ಈ ಲೈಫನ್ನು ಫೇಸ್ ಮಾಡೋದಕ್ಕಾಗ್ಲಿ ಎದುರ್ಕೋಬೇಕಾದಂತ ಯಾವ ಮಾರ್ಗವೂ ಇಲ್ಲ ಎಲ್ಲ ಮಾರ್ಗಗಳು ನಮಗೆ ಮುಕ್ತವಾಗಿದೆ ಎಲ್ಲವನ್ನ ರೆಡಿ ರೆಕರ್ ಆಗಿ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಅಂಬೇಡ್ಕರ್ ಇಸ್ ದ ರಿಯಲ್ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ನಾವೆಲ್ಲ ಹಳ್ಳಿಯಿಂದ ಬಂದವರು ನಮ್ಮ ಹಳ್ಳಿಗಳಿಗೆ ಇನ್ನೂ ಒಂದು ಜಾತಿ ಭೇದ ತುಂಬ ತೊಳುಕುವಂತ ಹಳ್ಳಿಯಿಂದ ಬಂದು ನಮ್ಮಂತವರು ಕನ್ನಡ ಮೀಡಿಯಂ ಬಂದು ಸೈನ್ಸ್ ತಗೊಂಡು ಅದ್ರಲ್ಲಿ ನಾನು ಎ ಪ್ರೊಫೆಸರ್ ಆಫ್ ಬಾಟ್ನಿ ಬಾಟ್ನಿಲಿ ಓದಿ ಸಸ್ಯಗಳ ಹೆಸರು ಜ್ಞಾಪಕ ಇಟ್ಕೋಬೇಕು ನಿಮಗೆಲ್ಲ ಗೊತ್ತಿರುತ್ತೆ ನೇಮ್ಸ್ ಗಳು ಆ ತರದಲ್ಲಿ ಓದಿ ನಾವು ಕರತಲಾ ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದ್ವಿ ಕರತಲಾಮಕ ಮಾಡ್ಕೋಬಹುದು ಯಾಕೆಂದ್ರೆ ಅದೆಲ್ಲ ಈಸಿ ಯಾಕೆಂದ್ರೆ ಅದನ್ನ ನಾವೇ ಕಲಿತಿರೋದು ಅಲ್ವಾ ಅದಕ್ಕೆ ಟೆಕ್ಸ್ಟ್ ಬುಕ್ಸ್ ಇದೆ ಪುಸ್ತಕ ಇದೆ ಮೇಸ್ಟ್ರ್ ಇದಾರೆ ವರ್ಷ ಪೂರ್ತಿ ಅದಕ್ಕೋಸ್ಕರ ಡೆಡಿಕೇಟ್ ಮಾಡ್ತೀವಿ ಹಂಗಾಗಿ ಸಬ್ಜೆಕ್ಟ್ ನಿಮಗೆ ತಲೆ ಕೆಲ್ಸ್ಕೋಬೇಡಿ ಓದಿದ್ರೆ ನಾಲೆಡ್ಜಿಗೆ ಬರುತ್ತೆ ಆದರೆ ಈ ಬದುಕಿಗೆ ಒಂದು ಜವಾಬ್ದಾರಿ ಇದೆ ಯಾವ ಜವಾಬ್ದಾರಿ ಅದು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಎಷ್ಟೆಲ್ಲ ಕಷ್ಟ ನಿಷ್ಠೂರಗಳ ನಡುವೆ ನಿಮ್ಮ ವಿಮೋಚನೆ ಮಾಡೋದಕ್ಕೆ ನಾನು ಏಕಾಂಗಿ ಹೋಗಿ ಹೋರಾಟ ಮಾಡಿದ್ದೀನಿ ಮತ್ತು ನನ್ನೆಲ್ಲ ಕಷ್ಟ ನಷ್ಟಗಳ ನಡುವೆ ಈ ವಿಮೋಚನ ಚಳವಳಿಯನ್ನು ಇಲ್ಲಿ ತನಕ ಬಂದು ನಿಲ್ಲಿಸಿದ್ದೀನಿ ನಿಮಗೆ ಕೊಟ್ಟಿದ್ದೀನಿ ನಿಮ್ಗೆ ಶಕ್ತಿ ಇದ್ರೆ ಇದನ್ನ ಮುಂದೆ ಹೋಗಿ ಆಗ್ಲಿಲ್ವಾ ಅಲ್ಲೇ ಬಿಟ್ಬಿಡಿ ಆದ್ರೆ ಯಾವುದೇ ಕಾರಣಕ್ಕೂ ಈ ನನ್ನ ವಿಮೋಚನ ರಥ ಹಿಂದಕ್ಕೆ ಹೋಗೋದಕ್ಕೆ ಬಿಡಬೇಡಿ ಅಂತ ಹೇಳಿದ್ರಲ್ಲ ಎಚ್ಚರಿಕೆ ಮಾತು ಕೊನೆ ದಿನಗಳಲ್ಲಿ ಈ ಮಾತು ಸದಾ ನಮ್ಮ ತಲೆ ಒಳಗಡೆ ಇರಲಿ ಮತ್ತು ನಾವೆಲ್ಲರೂ ಭೀಮ ಸೈನಿಕರಾಗಿ ಈ ಚಳುವಳಿಯನ್ನು ಮುಂದುವರಿಸಲೇಬೇಕಾಗಿದೆ ಮುಂದುವರಿಸ್ತಿರಲ್ವಾ ಮುಂದುವರಿಸೋಣ ಜಯ ಭೀಮ್ ಭೀಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಕೃಷ್ಣಮೂರ್ತಿ ಸಾಮಾಂ ಸರ್ ಇದು ಕೃಷ್ಣಮೂರ್ತಿ ಚಮಣಂ ಸರ್ ಮಾತಾಡಿದ್ದು ಒಂದು ಜಸ್ಟ್ ಒಂದು ಜಲಕ್ಕಷ್ಟೇ ಆ ತುಂಬಾ ವಿಷಯಗಳನ್ನ ಅವರ ಪುಸ್ತಕಗಳಲ್ಲಿ ಮತ್ತೆ ಅವರು ನಡೆಸಿದಂತ ಪರಿವರ್ತನಾ ಮಾಸ ಪತ್ರಿಕೆಯಲ್ಲಿ ತುಂಬಾ ವಿಷಯಗಳನ್ನ ದಾಖಲಿಸಿದರೆ ತಾವೆಲ್ಲರಿಗೂ ಕೂಡ ಸಿಗುತ್ತೆ ಬುಕ್ ಸ್ಟಾಲ್ಗಳಲ್ಲಿ ತಗೊಂಡು ಓದಿದ್ರೆ ಆ ಅಂಬೇಡ್ಕರ್ ಅಂದ್ರೆ ಏನು ಆ ಕಂಪ್ಲೀಟ್ ನಾಲೆಡ್ಜ್ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ ಇಷ್ಟೊತ್ತು ತಮ್ಮ ನಮ್ಮೆಲ್ಲ ಉದ್ದೇಶಿಸಿ ಪ್ರತಿಕ್ರಿಯೆ ನೀಡಿದಂತಹ ಕೃಷ್ಣಮೂರ್ತಿ ಚಮಣಂ ಸರ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ